ಹಾಯ್. ನಮ್ಮಮ್ಮ ಬೈತಾ ಇದ್ದಾರೆ ಗೈಸ್, ಎಲ್ಲ ಕಡೆ ಗಲೀಜ್ ಮಾಡ್ತಾ ಇದ್ದೀನಿ ಅಂತ. ಒಂದ್ ಪಾತ್ರೆ ಕೊಡಿ,
ಇಲ್ಲಿ ಇನ್ನೊಂದ್ ಕಡೆ ನಮ್ಮಮ್ಮ ಕ್ರ್ಯಾಬ್. ಇದು ನಮ್ಗಮ್ಮ ಬ್ಯಾಂಗ್ಳೂರ್ ತಗೊಂಡು ಹೋಗೋಕೆ. ಹ್ಮ್
ಇದು ಕ್ಲೀನ್ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel.
Fry ಮಾಡ್ತ
ನಾನಿವತ್ತು ಬಾಂಗ್ಡಾ ಫ್ರೈ ಮಾಡ್ತಾ ಇದ್ದೀನಿ.
ಹ್ಮ್
ಬಾಂಗ್ಡಾ ಫ್ರೈ ಎಲ್ಲರೂ ಮಾಡ್ತಾರೆ, ಆದ್ರೆ ನಾನು ಮಾಡೋದು Green Chilly ಹಾಕಿ ಬಾಂಗ್ಡಾ ಫ್ರೈ ಮಾಡ್ತೀನಿ. ಹೇಗ್ ಬರುತ್ತಂತ ನೋಡೋಣ.
ಹ್ಮ್
ಇದನ್ನ ಯಾವ ತರ ಕ್ಲೀನ್ ಮಾಡೋದಂತ ತೋರಿಸ್ಕೊಡ್ತೀನಿ ತೋರಿಸ್ಕೊಡ್ತೀನಿ ಹಸಿ
ಸಾಂಗ್
ತುಂಬ ಜನ
ಯಾಬ
ಇದನ್ನ ಈ ತರ ಕ್ಲೀನ್ ಮಾಡ್ಕೊಳ್ಬೇಕು. ಅಮ್ಮ ಇದಕ್ಕೆ ಏನ್ ಹೇಳ್ತಾರೆ? ಕವಳ ಹೇಳಿ. ಕೋಮಂಟಿಗೆ ತಕ್ಕ ಕವಳ, ಕೋಮಂಟಿಗೆ ಕನ್ನಡ.
ಎಜ್ಜರು
ಇದೇನೋ ಒಂದು ಗೈಸ್, ಇದೆಲ್ಲ ಕ್ಲೀನ್ ಮಾಡ್ಬೇಕು, ಅದೆಲ್ಲ ತಿನ್ಬಾರ್ದು. ಹೀಗೆ ಅದರ ತಲೆನ ಕಟ್ ಮಾಡ್ಕೊಳ್ಬೇಕು.
ಹೊಟ್ಟೆಯಲ್ಲಿರುವ ಬೋಟಿ ಕಲೀಜ ಎಲ್ಲ ತೆಗಿಬೇಕು.
ಇದನ್ನ ಕಟ್ ಮಾಡೋದೆಲ್ಲ ನೋಡಿದ್ರೆ ಯಾರು ತಿನ್ನೋದೇ ಇಲ್ಲ ಗೈಸ್. ಫ್ರೈ ಮಾಡಿಕೊಟ್ರೆ ಎಲ್ಲರೂ ತಿಂತಾರೆ. ನೋಡಿ, ಈ ತರ ಎಲ್ಲ ಕ್ಲೀನ್ ಮಾಡಬೇಕು.
ಹ್ಮ್
ನಾರ್ಮಲಿ ಮಸಾಲೆ ಹಾಕಿ ಹಾಕಿ ಮಾಡೋ ಫ್ರೈಗೆ ಲೈನ್ಸ್ ಹಾಕ್ತೀವಿ, ಇದಕ್ಕೆ ಲೈನ್ಸ್ ಹಾಕಲ್ಲ. ಹೀಗೆ ಹೊಟ್ಟೆನ ಸ್ವಲ್ಪ ಓಪನ್ ಮಾಡ್ಕೊಳ್ಬೇಕು. ಇದ್ರೊಳಗಡೆ ಎಲ್ಲ Green Chilly ಹಾಕ್ಲಿಕ್ಕೆ.
ಕಟ್ಟಿಂಗ್ ಮಾಡಿ ಆಯ್ತು ಗೈಸ್, ಇವಾಗ ಕ್ಲೀನ್ ಮಾಡೋಣ ಬನ್ನಿ. ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಬ್ಲಡ್ ಇರಬಾರ್ದು ಗೈಸ್ ಒಳಗಡೆ. ಹ್ಮ್ Green Chilly ಫ್ರೈ ಮಾಡಲಿಕ್ಕೆ ಚಿಲ್ಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೂ ಆಗುತ್ತೆ, ಇಲ್ಲಾಂದ್ರೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು. ಹ್ಞೂ ಖರ್ಚುಟ್ಟು ಹ್ಞೂ ಅದನ್ನೆಲ್ಲ ಸೇರಿಸಿ ಫುಲ್ ಚೆನ್ನಾಗಿ ಜಜ್ಕೋಬೇಕು, ಪೇಸ್ಟ್ ಆಗೋ ಥರ ಮಾಡ್ಕೊಳ್ಬೇಕು. ಚಿಲ್ಲಿ, ಸಾಲ್ಟ್, ಬೆಳ್ಳುಳ್ಳಿ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ನೋಡಿ, ಈ ಥರ ಬರುತ್ತೆ. ಇನ್ನೂ ಬೇಕಿದ್ರೆ ಮಾಡ್ಕೊಳ್ಬೋದು. ಹೀಗೆ ಚೆನ್ನಾಗಿ ಫುಲ್ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕ್ಕೊಳ್ಬೇಕು.
ಹ್ಮ್
ಈ ಥರ ಹಚ್ಚಿದ್ರೂ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಇದನ್ನ ಒಂದು ಐದೈದು ಐದು ಇದನ್ನ ಒಂದು ಐದು ಹತ್ತು ನಿಮಿಷ ಹೀಗೆ ಇಡಬೇಕು. ಆಮೇಲೆ ಫ್ರೈ ಮಾಡಿ.
ನಮ್ಮಮ್ಮ ಆಲ್ರೆಡಿ ತವಾನ ಇಟ್ಟಾಯ್ತು. ಬನ್ನಿ ಮಾಡೋಣ. ಅಮ್ಮ.
ಎಣ್ಣೆ ಕೂಡ ನಾವೇ ಹಾಕೋದಮ್ಮ. ಚೆನ್ನಾಗಿ ಕಾದಿದೆ, ಇವಾಗ ಎಣ್ಣೆ ಹಾಕೋಣ.
ಸಾಕು.
ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ, ಉಪ್ಪು ಹಾಕಿರ್ತೀವಲ್ಲ ಅದಕ್ಕೆ. ಇವಾಗ ಚಟಪಟ ಚಟಪಟ ಅನ್ನತ್ತೆ. ಮನೆಗೆ
चार बांगड्या.
ಮದಿಗಲ್ಲ ಇದಾಗುವವರೆಗೂ ವೇಟ್ ಮಾಡ್ತಾ ಇರ್ಬೇಕು ಇಲ್ಲೇ, ಇಲ್ಲ ಅಂದ್ರೆ ಸುಟ್ಟೋಗ್ಬಿಡುತ್ತೆ. ಇದನ್ನ ಫುಲ್ ಫ್ರೈ ಆಗಿದೆ ಅಂತ ಗೊತ್ತಾಗ್ಬೇಕಂದ್ರೆ ಇಲ್ಲಿ ಬನ್ನಿ, ಅದ್ರ ಕಣ್ಣಿದೆಯಲ್ಲ ಇವಾಗ ಬ್ಲಾಕ್ ಇದೆ, ಆಮೇಲೆ ವೈಟ್ ಆಗುತ್ತೆ ಕಣ್ಣು, ಆಮೇಲೆ ಫ್ರೈ ಆಗಿದೆ ಅಂತ ಅರ್ಥ.
ಪೀಸ್ ಪೀಸ್. ಒಂದ್ಸಲ ಮಳೆ ಬರುತ್ತೆ, ಒಂದ್ಸಲ ಬಿಸಿಲು ಬರುತ್ತೆ, ಒಂದ್ಸಲ ಮಳೆ ಬರುತ್ತೆ, ಒಂದ್ಸಲ ಬಿಸಿಲು ಬರುತ್ತೆ.
ಮಳೆ ಬಂದ್ರೂ ಪ್ರಾಬ್ಲಮ್ಮು, ಬಿಸಿಲು ಬಂದ್ರೂ ಪ್ರಾಬ್ಲಮ್ಮು. ನೋಡಿ ನೋಡಿ ಜನರೇ.
ಫುಲ್ ಮಳೆ ಬರುತ್ತೆ ಒಂದ್ಸಲ, ಒಂದ್ಸಲ ಫುಲ್ ಬಿಸಿಲು ಬರುತ್ತೆ.
ವಾವ್, ನೋಡಿ ಆಗ್ಲೇ ಹೇಳಿದ್ನಲ್ಲ, ಕಣ್ಣು ಬ್ಲ್ಯಾಕ್ ಇರೋದು ವೈಟ್ ಆಗಿ ಈ ತರ ಬಂದ್ರೆ ಫ್ರೈ ಆಗಿದೆ ಅಂತ. ಈಗ ಇನ್ನೊಂದ್ಸರಿ ಹೀಗೆ ಹಾಕಿ. ಬಂಗಡೆ ಫ್ರೈ ಆಯ್ತು ಗೈಸ್, ಇವಾಗ ತಿನ್ನೋಣ ಬನ್ನಿ.
ಎಂತೆಲ್ಲ ಪುಟ್ಲಿಂದಿ.
ನೋಡಿ ಗೈಸ್, ಇದ್ರದ್ದು ಬಾಲ ಇವರು ಕದ್ಕೊಂಡು ಹೋಗ್ಬಿಟ್ರು.
ಅದು ಮಿಸ್ಲಿ ಹಾಕಿದ್ದು.
ಮಿಸ್ಲಿ ಅಂದ್ರೆ
ಮಿಸ್ಲಿ ಅಂದ್ರೆ
ಹಾಗೆ
ಕೊಲ
ಕಾಗೆಗೆ ಅಲ್ಲ,
ಕಾಗೆಗೆ ತಿನ್ನಕ್ ಹಾಕಿದ್ದು. ನಮ್ಮ ಅಪ್ಪನಿಗೆ ಮತ್ತು ಅಜ್ಜಿಗೆ ತಿನ್ನಕ್ ಕೊಟ್ಟು, ಅಜ್ಜನಿಗೆ ತಿನ್ಲಿಕ್ಕೆ ಕೊಟ್ಟು.
ಅಜ್ಜಿಗೆ ಅಂದ್ರೆ ಅಜ್ಜಿ ಎಲ್ಲಿದ್ದಾರೆ ಆಮೇಲೆ.
ಇಲ್ಲ, ಅಮ್ಮ ನಮ್ಮನ್ಗೆ, ಅಜ್ಜಿಗೆ.
ಓ ಹಂಗೆ ನೋಡಿ, ನಾನು ಅದೇ ದೊಡ್ಡ ಫ್ರೈ ಇರೋದು, ನಾನು ಚೆನ್ನಾಗಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಇಟ್ಟಿರೋದು, ಅದರಲ್ಲೇ ಕಟ್ ಮಾಡ್ಕೊಂಡು ಹೋಗಿದ್ದಾಳೆ. ಸ್ವಲ್ಪ ನೋಡಿ, ತಲೆ ಎತ್ತಿ.
ಹ್ಮ್
ನಿಮ್ಗೆ ಮಸಾಲ ಫ್ರೈ ಇಷ್ಟನಾ, ಹೀಗೆ ಮಿರ್ಚಿ ಹಾಕಿರೋ ಫ್ರೈ ಇಷ್ಟನಾ?
ನಂಗೆ ಬಿತ್ತು
<laughs> ನಿಮ್ಗೆ ಯಾವ ಫ್ರೈ ಇಷ್ಟ?
ನಂಗೆ ಮಸಾಲ ಇಷ್ಟ,
ಇವಾಗ ಮಸಾಲೆ ಅಂತಾರೆ ಗೈಸ್, ನೋಡೋಣ ಈಗ ಒಂದ್ ಫುಲ್ ಫ್ರೈ.
ಎರಡೂ ಇಷ್ಟ ನನ್ಗೆ. ಬಂಗುಡೆ ಇದು ಮಾಡಿದ್ರೆ ಮಾತ್ರ ಇಷ್ಟ ಆಗತ್ತೆ, ಮತ್ತೆ ಎಲ್ಲ ಮಸಾಲ.
ಅದಕ್ಕೆ ನಾನು ಕೇಳಿದ್ದು ಬಂಗಡೆ ಮೀನೆ. ಬಂಗಡೆ
ನೀವು ನೀವು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿಲ್ವಲ್ಲ.
ನಾನು ಇವಾಗ ಯಾವ್ದು ಮಾಡ್ತಾ ಇರೋದು? ಬಂಗಡೆ ಮೀನ್ ಮಾಡ್ತಾ ಇರೋದು, ಅದಕ್ಕೆ ಕೇಳಿದ್ದು.
ಕ್ರಾಬ್ಸ್ are bird very good,
Crab sambar, ಅದ್ರ ಜೊತೆ ಬಿಸಿ ಬಿಸಿ ಖಾರ ಖಾರ ಬಾಂಗ್ಡಾ ಫ್ರೈ ತಿಂದ್ರೆ ಮಸ್ತಾಗಿರುತ್ತೆ. ಹೇಗಿರುತ್ತೆ?
ಮಸ್ತಾಗಿರುತ್ತೆ.
ಹ್ಮ್
ಹ್ಮ್
ನೋಡಿ ಗೈಸ್, ಫ್ರೈಗೆ ವೇಟ್ ಮಾಡ್ತಾ ಇದ್ದಾರೆ ಇವರು.
ಫ್ರೈಗಾಲ್ಮಣ ಮೂಗ ಮಾಡಮ್ಮ, ಮೊದ್ಲು ಹಸುವಾಗಿದೆ, ಕೊಡಮ್ಮ ಬೇಗ.
ಇನ್ನ ಸ್ವಲ್ಪ ಫ್ರೈ ಆಗ್ಬೇಕು, ತಾಳಮ್ಮ. ತಿಂದು ಹೇಗಿದೆ ಅಂತ ಹೇಳಿ.
ಓಕೆ. ಆ
ನಾನು ವಿಡಿಯೋ ಮಾಡೋಗೋಸ್ಕರ ನಿನ್ಗೆ ಫುಲ್ ಫ್ರೈ ಹಾಕಿರೋದು, ಅದರಲ್ಲಿ ಅರ್ಧ ಇವಾಗ ಕೊಡ್ಬೇಕು.
ನಿಮಗೆ ಯಾವುದು ಮಂಡ್ಯಗ ಮಂಡ್ಯಗ
ನಾನು ಒಂದು ತಿನ್ನೋದು ಇಲ್ಲ.
ಆದ್ರೂ ನಾವು ಸುಮ್ಮನೆ ಹಾಕಿರೋದು ವಿಡಿಯೋಗೋಸ್ಕರ.
ಬಾಲ್ವ ಜಿ ಆಂಟಿ
ಏನ್ ಕೊಡ್ಬೇಕು?
ಬಾಲಕ್ಕು
ನಮ್ಮಮ್ಮನಿಗೆ ನಾನು ಹುಟ್ಟಿದಾಗಿಂದನೂ ನಾನು ತಿನ್ನೋದೇನು ಅಂತಾನೇ ಗೊತ್ತಿಲ್ಲ, ನನ್ಗೇನ್ ಇಷ್ಟ ಅಂತ ಗೊತ್ತಿಲ್ಲ. ದೊಡ್ಡ ಮಗಳಿಗೆ ಮತ್ತೆ ಎಲ್ಲಾ ಮಕ್ಳಿಗೂ ಏನ್ ಇಷ್ಟ ಅಂತ ಗೊತ್ತಿದೆ, ನನಗ್ ಮಾತ್ರ ಏನ್ ಇಷ್ಟ ಅಂತ ಯಾವತ್ತೂ ನಾನು ಹೇಳ್ತಿರ್ಬೇಕು. ಅದು ಕೊಡು ಇದು ಕೊಡು, ನನ್ಗೆ ಅದಿಷ್ಟ ಇಲ್ಲ ಅಂದ್ರೆ ಮತ್ತದನ್ನೇ ಕೇಳೋದು.
ಅದು
ಆದ್ರೆ ಇವಾಗ ಒಂದ್ಸಲ ನೀನ್ ಚೇಂಜ್ ಆಗಿದ್ಯಾ ಅಂತ ಹೇಳ್ಬಿಟ್ಟು ಯಾವ ತಿಂತೀಯ ಏನು?
ಏನಿಲ್ಲ, ನಾನು ಯಾವತ್ತೂ ಬಂಗುಡೆದು ಬಾ ಮಂಡೆ ಪೀಸ್ ಮಾತ್ರ ತಿಂತೀನಿ ಅಂತ ಗೊತ್ತು, ಆದ್ರೂ ಮತ್ತೆ ಕೇಳ್ತಾರೆ.
ಬೆಂಗಳೂರು ಹೋಗಿ ಚೇಂಜ್ ಆಗಿದ್ಯಾ ಅಂತ ಅಮ್ಮ.
ಊರಲ್ಲಿದ್ದವರು ಬೆಂಗಳೂರು ಹೋದ್ಮೇಲೆ ಚೇಂಜ್ ಆಗ್ತಾರಲ್ಲ, ಮತ್ತೇನು
ಹಾ, ತಿನ್ನೋದು ಚೇಂಜ್ ಆಗ್ಬಿಡುತ್ತೆ.
ಬೆಂಗಳೂರಲ್ಲಿ ಯಾರು ಮಾವ ಕೊಡ್ತಾರ ಫಿಶ್?
ಕೊಡೋದಿಲ್ಲಾದ್ರೆ
ಅಮ್ಮ ಮಾಮ ಕೊಡಲ್ಲ, ಅಮ್ಮ ಕಳಿಸ್ಕೊಡ್ತಾರಲ್ಲ.
ಅಜ್ಜಿಗೆ ಬಂಗುಡೆ ಇದ್ದು ಮಂಡೆ ಬೇಕಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಅದಕ್ಕೆ ಯಾವಾಗಲೂ ಗೊತ್ತುಂಟು.
ಹಾ, ಮತ್ತೆ ನಮ್ದು ಮಾತ್ರ ಯಾಕೆ
ಹ್ಮ್.
ಅಂದ್ರೆ ಅಜ್ಜಿಗೆ ಡೈಲಿ ಬಡಿಸ್ತಾರಲ್ಲ, ಅದಕ್ಕೆ ಗೊತ್ತಿದೆ ಅಮ್ಮನ್ಗೆ.
ಗೊತ್ತಿರುದಿಲ್ಲ?
ನೀವು ಇನ್ ಮುಂದೆ ಇಲ್ಲೇ ಇರಿ, ನಿಮ್ಗೂ ಬಡಿಸ್ತಾರೆ ಅಮ್ಮ, ಏನ್ ಬೇಕು ಎತ್ತ ಗೊತ್ತಾಗುತ್ತೆ.
ಎಲ್ಲ ಮೋಸ, ಎಲ್ಲ ಮೋಸ, ಎಲ್ಲ ಮೋಸ.
ನೀವು ಊಟ ಮಾಡಲ್ವಾ?
स्टार्ट को पूरा ते ब्लॉक करलं म्हटलं ना.